ನಮಸ್ಕಾರ ಎಲ್ರಿಗೂ, ಶುಭೋದಯ. ಸದ್ಯಕ್ಕೆ Honnavar ದಲ್ಲಿ ಇದ್ದೀನಿ, Honnavar ಇದ್ದೀನಿ. ಇವಾಗ ಹೈಗುಂದ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹೈಗುಂದ ಅಂದರೆ ಗೇರ್ಸೊಪ್ಪ ಹತ್ತಿರದಲ್ಲಿ ಬರುತ್ತೆ. ಅದೊಂಥರ ದ್ವೀಪ, ಅಂದರೆ ಸುತ್ತಲೂ ನೀರಿರುತ್ತಲ್ಲ, ಅದಕ್ಕೆ ದ್ವೀಪ ಅಂತಾರೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಆ ಪ್ಲೇಸ್ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಅಲ್ಲಿ ಹೋಗಿ ತಿಳ್ಕೊಬೇಕು. ನಾನು ತಿಳ್ಕೊತೀನಿ, ಹಾಗೆ ನಿಮಗೂ ಕೂಡ ತಿಳಿಸುವ ಅಂತ. ಆ ಪ್ಲೇಸ್ ಅಂದರೆ ಹಳೆ ಪ್ಲೇಸು, ತುಂಬ ಹಳೆ ಪ್ಲೇಸು. ಸೊ ಅಲ್ಲಿ ಹೋದ್ಮೇಲೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡುವ. ಸದ್ಯಕ್ಕಂತ ತುಂಬ ಮಳೆ ಇದೆ. ಮಳೆ ಅಂದರೆ ಚೆನ್ನಾಗಿರುತ್ತೆ. ಮಳೆ ಅಂದರೆ ಬೈಕರ್ಸು, ಈ ರೈಡರ್ಸ್ ಎಲ್ಲ ಉಂಟಲ್ಲ, ಅವರೆಲ್ಲ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಮಳೇಲಿ ಒಂಥರ ಟ್ರಾವೆಲ್ ಮಾಡೋದಂದರೆ ಒಂಥರ ಇಷ್ಟ ಬೈಕರ್ಸ್ಗೆ, ಈ ರೈಡರ್ಸ್ಗೆಲ್ಲ ಇರ್ತಾರಲ್ಲ ಅವರಿಗೆಲ್ಲ ಬ ಮಳೇಲಿ ಟ್ರಾವೆಲ್ ಮಾಡೋದಂದರೆ ಒಂಥರ ಖುಷಿ ಅನಿಸುತ್ತೆ. ನಿಜವಾಗ್ಲೂ ಫೀಲೇ ಬೇರೆ, ಒಂಥರ ಚೆನ್ನಾಗಿದೆ. ಈಗ Honnavar ದ ಪ್ರಭಾತ್ ನಗರದಲ್ಲಿದ್ದೀನಿ. ಪ್ರಭಾತ್ ನಗರ ಅಂದರೆ ಒಂಥರ ಕಾಲೇಜ್ ಏರಿಯಾ, ಅಂದರೆ ಫುಲ್ ಎಸ್ ಡಿ ಎಮ್ ಇದೆ, ಗೌರ್ಮೆಂಟ್ ಇದೆ, I T I ಇದೆ, ಎಲ್ಲ ಪಿ ಯು ಎಲ್ಲ ಚೆನ್ನಾಗಿದೆ ಕಾಲೇಜ್ ಎಲ್ಲ. ಆ ಏರಿಯಾದಲ್ಲಿದ್ದೀನಿ. ಬಟ್ ನಾನು ಕಲ್ತಿರೋ ಕಾಲೇಜ್ ಕೂಡ ಗೌರ್ಮೆಂಟ್ ಡಿಗ್ರಿ. ಗೌರ್ಮೆಂಟ್ ಡಿಗ್ರಿ ಮೊದಲು ಕೆಳಗಡೆ ಇತ್ತು, ಅಂದರೆ ಸ್ಟಾರ್ಟಿಂಗ್ ಬ್ಯಾಕ್ಸ್ ಮುಂದ್ಗಡೆ ಹೋಯ್ತದು. ಬಟ್ ಇವಾಗ ಮುಂದ್ಗಡೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಬಿಲ್ಡಿಂಗ್ಸ್ ಎಲ್ಲ ಮಾಡಿ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ನಮ್ಮ Honnavar ಅಂದರೆ ಆ ರೀತಿ ಒಂಥರ ಎಲ್ಲ ವಿಭಿನ್ನವಾದ ಪ್ಲೇಸ್ಗಳೇ ಜಾಸ್ತಿ ಇದೆ. ಅಂದರೆ ಹೊಳೆ ಇದೆ, ಸಮುದ್ರ ಇದೆ, ಒಂಥರ ಚೆನ್ನಾಗಿದೆ. ನಮ್ಮ ಏರಿಯಾ ಒಂಥರ ಪುಣ್ಯ ಮಾಡಿರ್ಬೇಕು ನಾವು Honnavar ದಲ್ಲಿ ಹುಟ್ಲಿಕ್ಕೆ, ಆ ಥರ ಇದೆ. ಇದೆಲ್ಲ ಫುಲ್ ಕಾಲೇಜ್ ರೋಡ್ಸು. ಇದು ನಾವು ಕಲ್ತಿರೋ ಕಾಲೇಜ್ ಇದು ಪಕ್ಕದಲ್ಲಿ ಬರುತ್ತೆ ಈಗ. ಈಗ ಇದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್, ಆ ಕಡೆ ಕಾಣಿಸ್ತಿದೆಯಲ್ಲ, ಇದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್. ಇವಾಗ ಕೌಲಕ್ಕಿಯಲ್ಲಿದ್ದೀನಿ. ಕೌಲಕ್ಕಿಯಲ್ಲಿ ಒಂದು ಚಿಕ್ಕರೊಬ್ಬರು ಫ್ರೆಂಡ್ ಮೀಟ್ ಮಾಡೋದಿತ್ತು. ಸೊ ಅಲ್ಲಿ ಒಳಗಡೆ ಹೋಗಿದ್ದೆ ಸ್ವಲ್ಪ, ಅಂದರೆ ಆ ಏರಿಯಾ ಹೆಸರು ನಗರ ಇರ್ಬೋದು. ಸೊ ಒಂದೆರಡು ಚಿಕ್ಕ ನಾಯಿ ಮರಿಗಳು ಕಾಣಿಸಿದ್ವು, ತುಂಬ ಮಳೆಯಲ್ಲಿ ನೆನೀತಾ ಇದ್ವು. ಅದಕ್ಕೆ ಅವರಿಗೇನಾದರೂ ಒಂದು ಚಿಕ್ಕದಾಗಿ ಏನಾದರೂ ಒಂದು ಫುಡ್ ಆದರೂ ತೊಗೊಬರುವ ಅಂತೇಳಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಒಂಥರ ನಿರ್ಜನ ಪ್ರದೇಶ. ನಿರ್ಜನ ಪ್ರದೇಶ ಅಂದರೆ ನಿಮಗೆ ವೆಹಿಕಲ್ಸು ಇವರೆಲ್ಲ ಓಡಾಡ್ತಾ ಇದ್ದಾರೆ, ಪ್ರಾಣಿಗಳು ಗಾಡಿ ಎಲ್ಲ ಓಡಾಡ್ತಾ ಇದೆ. ಬಟ್ ಆದರೆ ಏನಾಗಿದೆ ಅಂದರೆ ಅವುಗಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಯಾರೂ ಇಲ್ಲ ಅನ್ಸುತ್ತೆ, ಆ ರೀತಿ ಆಗಿದೆ. ನಿಜವಾಗ್ಲೂ ಇಲ್ಲೇ ಹತ್ತಿರದಲ್ಲೇ ಇದೆ. ಸೊ ನೋಡಿದೆ, ತುಂಬ ಬೇಜಾರಾಯಿತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಅವ್ರ ಜೊತೆ ಆದರೂ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹೈಗುಂದ ಹೋಗೋಣ ಅಂತ ಇದ್ದೀನಿ. ಸೊ ಇಲ್ಲೇ ನಿಮಗೂ ತೋರಿಸ್ತೇನೆ. ಚಿಕ್ಕ ಚಿಕ್ಕದಾಗಿದೆ ಪಾಪ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂಥರ ಚಿಕ್ಕದಾಗಿ ಎರಡು ಪಪ್ಪೀಸ್ ಇದೆ, ಚಂದ ಇದೆ. ಬನ್ನಿ ಮಾತಾಡ್ಸೋಣ ಅದಕ್ಕೂ, ಏನಾದರೂ ಹೆಲ್ಪ್ ಮಾಡುವ ಬನ್ನಿ.
ಅಲ್ಲಿ ಕಾಣಿಸ್ತಾ ಇದೆ ನೋಡಿದ್ರ. ಹಾಯ್,
ತಗೋ ತಗೋ, ಅಯ್ಯೋ, ತಗೋ ತಗೋ.
ಏನ್ ಗುರು ಇದು ಇಷ್ಟೊಂದು ಎದುರಿಸ್ತಾ ಇದೆ. ಹ್ಮ್ ಧೈರ್ಯ ಇದೆ. ಯಾರಾದ್ರೂ ಬಂದ್ರೆ ಯುದ್ಧ ಅಂತ ಮಾಡತ್ತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಜಗಳಕ್ಕಂತೂ ನಿಲ್ಲತ್ತೆ, ಅಷ್ಟು ಚೆನ್ನಾಗಿದೆ.
ಸಿಗ್ತಾ ಇಲ್ಲ ಅದು.
ಇಬ್ರು ಇದಾರಲ್ಲ, ಒಬ್ರಿಗಿಂತ ಒಬ್ರು ಬಲ ಅಂತ ಹೇಳಿ ಆ ಥರ ಒಂಥರ ಇಬ್ರು ಸ್ಟ್ರಾಂಗ್ ಇದ್ದಾರೆ.
ಬಿಟ್ಕೊಳಕ್ಕೆ.
ಏನ್ ತೊಂದರೆ ಇಲ್ಲ, ಮಳೆಯಲ್ಲಿ ನೆಂದ್ಕೊಂಡ್ರು ಗಟ್ಟಿ ಇದಾವೆ ಇಬ್ರು. ಹ್ಮ್ ಹ್ಮ್ ಓ ಸೋ ಸ್ವೀಟ್, ತಿಂತಾ ಇದೆ ಪಾಪ. ನಿಜವಾಗ್ಲೂ ಇಂಥ ಮಳೆಯಲ್ಲಿ ಬಿಟ್ಟೋಗ್ಲಿಕ್ಕೆ ನಿಜವಾಗ್ಲೂ ಮನ್ಸಾಗ್ತಾ ಇಲ್ಲ. ಹ್ಮ್ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಏರಿಯಾದಲ್ಲೆಲ್ಲ ತಗೊಂಡೋಗ್ಲಿಕ್ಕೆ ಕಷ್ಟ, ಸುಮ್ಮನೆ ತುಂಬ ಕಷ್ಟ. ಹ್ಮ್ ಏನಾದರೂ ಹೆಲ್ಪ್ ಮಾಡೋಣ ಇದಕ್ಕೆ. ನೋಡುವ, ಈ ತಿಂಡಿ ತಿಂದ್ಕೊಳ್ಳಿ, ಆಮೇಲೆ ಏನಾದರೂ ಯೋಚನೆ ಮಾಡುವ. ಚಿಕ್ಕದಾಗಿ ಏನಾದರೂ ಒಂದು ಮನೆ ಥರ ಆದರೂ ಮಾಡುವ. ಸದ್ಯಕ್ಕಂತೂ ಏನಾದರೂ ಒಂದು ಚಿಕ್ಕದಾಗಿ ಮಳೆ ನೆನಿಬಾರ್ದಪ್ಪ, ಆ ರೀತಿ ಆದರೂ ಮಾಡುವ ಅಂತ. ಸೊ ಟ್ರೈ ಮಾಡುವ, ಏನು ಮಾಡುವ ಅಂತ. ಫಸ್ಟಿಗೆ ಅದು ಎರಡು ಬಿಸ್ಕೆಟ್ ಪ್ಯಾಕೆಟ್ ಒಂದು ಎರಡು ತಿಂದ್ಕೊಳ್ಳಿ, ಸ್ವಲ್ಪ ತುಂಬ ಹಸಿವಾಗಿದೆ ಅನ್ಸುತ್ತೆ. ಮಳೇಲಿ ನೆಂದು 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 ನೆಂದು. ಬಟ್ ನಮ್ಮ ಜನ ಇದಕ್ಕೆ ಇದು ಮಾಡಲ್ಲ, ಯಾಕಂದರೆ ಈ ನಾಯಿ ಮರಿ ಹುಟ್ಟಿದ್ದು ಅಂದ ಕೂಡಲೇ ಎಲ್ಲರೂ ತೊಗೊಂಡು ಬಂದು ಬಿಟ್ಬಿಡ್ತಾರೆ. ಈ ಕೆಲವೊಂದು ನಾಯಿ ಮರಿ ಆಗಲಿ ಬೆಕ್ಕಿನ ಮರಿ ಆಗಲಿ, ಇದು ನಮ್ಮ ಕಡೆ ಎಲ್ಲ ತುಂಬ ಜಾಸ್ತಿ ಇದೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನೇಲೇ ಸಾಕಿರ್ತಾರೆ, ಮರಿ ಹಾಕ್ತು ಅಂದ ಕೂಡಲೇ ಅದನ್ನೆಲ್ಲ ಹೊರಗಡೆ ತೊಗೊಂಡು ಬಂದು ಬಿಡೋದು, ಆ ರೀತಿ ಮಾಡ್ತಾರೆ. ಅದು ಅವರಿಗೆ ಜಾಸ್ತಿ ಆಗುತ್ತೆ, ಒತ್ತಡ ಜಾಸ್ತಿ ಆಗತ್ತೆ ಅಂತನಾ ಯಾಕೆ ಅಂತ ಗೊತ್ತಾಗಲ್ಲ. ಬಟ್ ಸುಮ್ಮನೆ ತೊಗೊಂಡು ಬರೋದು, ಗುಡ್ಡದ ಮೇಲೆ ಬೆಟ್ಟದ ಕಡೆ ಎಲ್ಲ ಬಿಟ್ಬಿಡ್ತಾರೆ.
ಮತ್ತೊಂದಿದೆ ಬೇಕಾ?
ಅಂದರೆ ಇವ್ರು ಬಿಡಲಿ ಪರವಾಗಿಲ್ಲ, ಬಟ್ ಇದು ಬಿಟ್ಟಿದ್ರೆ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸಲ್ಲಿ ಬಿಡಬೇಕು. ಅಂದರೆ ಸ್ಕೂಲಲ್ಲಿ, ಸ್ಕೂಲ್ ಹತ್ತಿರ ಅಂಥ ಕಡೆ ಬಿಡಬೇಕು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ಕೂಲಲ್ಲಿ ಹಿಂಗೆ ಊಟ ಎಲ್ಲ ಇರುತ್ತಲ್ಲ, ಗೌರ್ಮೆಂಟ್ ಸ್ಕೂಲ್ ಹತ್ರ ಎಲ್ಲ ಎಲ್ಲ ಕಡೆ ಊಟ ಇರುತ್ತೆ. ಆ ಮಕ್ಕಳೆಲ್ಲ ಕೆಲವೊಂದು ಸ್ವಲ್ಪ ವೇಸ್ಟ್ ಮಾಡೋದಿರ ಮಾಡೋದು ಮಾಡಿರ್ತಾರೆ, ಅದನ್ನೆಲ್ಲ ತಂದು ಇದಕ್ಕೆ ಹಾಕಿರ್ತಾರೆ ಪಾಪ. ನಾನು ತುಂಬ ಕಡೆ ಸ್ಕೂಲಲ್ಲಿ ನೋಡಿದ್ದೀನಿ, ಎಲ್ಲ ಕಡೆ ಆಲ್ಮೋಸ್ಟ್ ನಾಯಿ ಅಂತೂ ನಾಯಿ ಮರಿ ಎಲ್ಲ ಇದ್ದೇ ಇರ್ತವೆ. ಹಾಗೆ ಅಂಥ ಕಡೆ ಬಿಟ್ಟಿದ್ರೆ ಪಾಪ ಇವ್ರಿಗೇನು ಹೊಟ್ಟೆಗೆ ಸಿಗತ್ತೆ. ಇಂಥ ಪ್ಲೇಸಲ್ಲೆಲ್ಲ ಬಿಟ್ಟರೆ ಯಾರು ಗುರು ಹೊಟ್ಟೆಗೆ ಸಿಗತ್ತೆ ಪಾಪ. ಎಲ್ಲಾದರೂ ರಸ್ತೆಯಲ್ಲಿ ನಾಯಿ ಮರಿ ವೆಹಿಕಲ್ ಅಂದರೆ ದೊಡ್ಡ ದೊಡ್ಡ ಗಾಡಿ ಕೆಳಗಡೆ ಅಡ್ಡ ಅಂದರೆ ಸತ್ತೋಗುದೇ ಬಿಟ್ಟರೆ ಮತ್ತೆ ಎಂತ ಮಾಡುವಂಥದ್ದು ಏನೂ ಇಲ್ಲ. ದಯವಿಟ್ಟು ಇಂಥ ನಾಯಿ ಮರಿಗಳನ್ನೆಲ್ಲ ಬಿಡುವಾಗಲ್ಲ, ಎಲ್ಲರಿಗೂ ಗೊತ್ತಿರಲಿ, ಎಲ್ಲರ ಗಮನಕ್ಕಿರಲಿ. ನಿಜವಾಗ್ಲೂ ಇಂಥ ನಾಯಿ ಮರಿ ಬಿಡುವಾಗ ಯಾವ್ದಾದ್ರು ಒಂದು ಸ್ಕೂಲ್ ಹತ್ರ ಬಿಡಿ, ಇಲ್ಲಾಂದರೆ ಏನೋ ಏನೋ ಹೊಟ್ಟೆಗೆ ಸಿಗ್ತಾವಪ್ಪ. ಹಿಂಗೆ ಕೆಲವೊಂದು ಫ್ಯಾಕ್ಟ್ರೀಸ್ ಎಲ್ಲ ಬೇಕಾದಷ್ಟಿದೆ, ಅಂಥ ಫ್ಯಾಕ್ಟ್ರಿ ಹತ್ರ ಬಿಡಿ. ಅಂಥ ಕಡೆ ಬಿಟ್ಟರೆ ಅವುಗಳಿಗೂ ಒಂದು ಹೊಟ್ಟೆಗೆ ಸಿಗತ್ತೆ, ಬಟ್ ನಿಮಗೂ ಒಂದು ನೆಮ್ಮದಿ ಇರುತ್ತೆ. ಹಾಂ ಇಂಥ ಕಡೆ ಬಿಟ್ವಿ, ಹಾಂ ಇಂಥ ಕಡೆ ಅಂದರೆ ನಿಜವಾಗ್ಲೂ ಕಷ್ಟ ಇದೆ, ಗೊತ್ತಿ ಆಗತ್ತೆ, ನನಗೂ ಗೊತ್ತಿದೆ. ನಾಯಿ ಮರಿ ಜಾಸ್ತಿ ಆದ ಕೂಡಲೇ ಕಷ್ಟ ಆಗ್ಬಿಡ್ತವೆ. ಒಂದು ಮೊನ್ನೆ ಒಂದು ನಾಯಿ ಒಂದೇ ಮರಿ ಹಾಕಿದ್ರೆ ನಾಲ್ಕು ಮರಿ ಆಗ್ತವೆ. ನಾಲ್ಕು ಮರಿ ಎಲ್ಲಿಂದ ಸಾಕೋದು? ಅವಕ್ಕೆ ಸಾಕೋಕ್ಕೆ ಸಾಕೋಕ್ಕೆ ಕಷ್ಟ ಆಗಿರ್ತವೆ.
ಅಂಥದ್ರಲ್ಲಿ ಮತ್ತೆ ಇಲ್ಲಿ ಮತ್ತು ನಾಲ್ಕು ಹಾಕಿದೆ ಅಂದರೆ ಮತ್ತೆ ನಾಲ್ಕು ಮತ್ತು ನಾಲ್ಕು ಆಗತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ, ಅದು ನೀವು ಮಾಡಿರೋ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಬಿಟ್ಟಿರೋ ಪ್ಲೇಸ್ ಉಂಟಲ್ಲ ಅಂತ ಆ ನಾಯಿ ಮರಿನ ತೊಗೊಂಡೋಗಿ ಒಳ್ಳೆ ಪ್ಲೇಸಲ್ಲಿ ಬಿಡಿ, ಒಂಥರ ದೇವಸ್ಥಾನದ ಹತ್ರ ಆಗಲಿ ಅಂಥ ಪ್ಲೇಸಲ್ಲಿ ಬಿಡಿ. ನಿಜವಾಗ್ಲೂ ಅಂತ ಅಲ್ಲಿ ಆವಾಗ ಅಲ್ಲಿ ಅಂಥ ಕಡೆ ಬಿಟ್ಟಿದ್ರೆ ಅವುಗಳಿಗೆ ಏನಾದರೂ ಸಿಗತ್ತೆ, ಗೊತ್ತಾಯ್ತಾ? ಸೊ ದಯವಿಟ್ಟು ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ, ಇಂಥ ವಿಷಯ ನಿಜವಾಗ್ಲೂ ಶೇರ್ ಆಗಬೇಕು, ಗೊತ್ತಾಯ್ತಾ? ಸೊ ನೋಡಿ ಬಿಸ್ಕೆಟೆಲ್ಲ ಯಾವ ರೀತಿ ತಿಂತಾ, ತುಂಬ ಹಸಿವಾಗಿದೆ ಅನ್ಸುತ್ತೆ. ಸೊ ಈ ಪ್ಯಾಕೆಟೇ ಓಪನ್ ಮಾಡ್ಲಿಕ್ಕೆ ಬರ್ ಬರ್ತಾ ಇಲ್ಲ, ಒಂದು ನಿಮಿಷ. ಸೊ ಓಪನ್ ಆಯಿತು, ಸಾಕು. ಅಂದರೆ ಕೈ ಫುಲ್ ನೀವು ಒದ್ದೆ ಒದ್ದೆ ಆಗಿದೆ, ಜಾರ್ತಾ ಇದೆ, ಬಿಸ್ಕೆಟ್ ಕೂಡ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇದು ತಿಂತಾ ಇರಲಿ ಸದ್ಯಕ್ಕೆ, ನಾನೇನಾದರೂ ಬೇರೆ ಅಂತ ಯೋಚನೆ ಮಾಡ್ತೇನೆ. ಬೇರೆ ಏನಾದರೂ ಚಿಕ್ಕದಾಗಿ ಅದಕ್ಕೇನಾದರೂ ಒಂದು ಚಿಕ್ಕದಾಗಿ ಏನಾದರೂ ಮಾಡಿ ಹೋಗಬೇಕು. ತುಂಬ ಮಳೆ ನೆನೀತಾ ಇದೆ, ತುಂಬ ಮಳೆ ಬೀಳ್ತಾ ಇದೆ, ನಮ್ಮ ಹತ್ರ ಆಗ್ತಾ ಇಲ್ಲ ಈ ಥರ ಮಳೆಯಲ್ಲಿ ಇರಲಿಕ್ಕೆ. ಸೊ ನಾನು ಎಷ್ಟು ಜಾಕೆಟ್ ಹಾಕಿದ್ದೀನಿ, Rain ಕೋಟ್ ಹಾಕಿದ್ದೀನಿ, ಬಟ್ ಆದರೂ ಕೂಡ ನಮ್ಮ ಹತ್ರ ಆಗ್ತಾ ಇಲ್ಲ. ಏನಾದರೂ ಅಲ್ಲೊಂದೇನೋ ಬಿದ್ದಿದೆ ದೊಡ್ಡದಾಗಿ. ಸೊ ಒಂದು ಮಿನಿಟ, ಅಲ್ಲೇನೋ ಬಿದ್ದಿದೆ ದೊಡ್ಡದು, ಏನೋ ಹಾಳಾಗಿರೋ ವಸ್ತು, ಪ್ಲಾಸ್ಟಿಕ್ ವಸ್ತುನೇ ದೊಡ್ಡದಿದೆ. ಸೊ ಅದರಿಂದ ಏನಾದರೂ ಯೂಸ್ ಆಗುತ್ತಾ ಅಂತ ನೋಡುವ. ಒಂದು ನಿಮಿಷ ಅದನ್ನು ತೊಗೊಂಡು ಬರೋಣ. ಒಬ್ಬ ತುಂಬ ಡೀಪ್ ಇದೆ, ಬಟ್ ಇಳಿಲಿಕ್ಕಾಗತ್ತೆ. ಬರುವಾಗ ಹೇಗೆ ಬರೋದಂತಲೇ ಯೋಚನೆ ಅಷ್ಟೇ. ತುಂಬ ಆಳ ಇದೆ. ಓ ಬೋ. ಸೊ ಒಂದು ಮಿನಿಟ್ ಮಾತಾಡ್ತೀನಿ ನಿಮ್ಮ ಜೊತೆ. ಅದನ್ನು ತೊಗೊಂಡು ಬಂದು ಮೇಲ್ಗಡೆ ತೊಗೊಬಂದ್ಮೇಲೆ ಮಾತಾಡ್ತೀನಿ. ಹ್ಞೂ ಅಡ್ಡಿಲ್ಲ, ಓಕೆ, ಚೆನ್ನಾಗಿದೆ. ಬಟ್ ಏನಾದರೂ ಒಂದು ಸ್ವಲ್ಪ ಆದರೂ ಒಂದು ಚಿಕ್ಕದಾಗಿ ಒಂದು ಮನೆ ಥರ ಆದರೂ ಮಾಡ್ಬೋದು. ಸದ್ಯಕ್ಕಂತೂ ನೀರು ಬೀಳ್ತಾ ಇರೋದ್ರಿಂದ ಆದರೂ ಅದಕ್ಕೆ ತಪ್ಪಿಸ್ಬೋದು. ಅಂದರೆ ನಾಯಿಗಳ ಮರಿಗಳೆಲ್ಲ ಒಂಥರ ಹಿಂಗೆ ನಾಯಿ ಮರಿ ಅಂತ ನಾಯಿ ಕೂಡ ಚಿಕ್ಕದಾಗಿ ಏನಾದ್ರು ಜಾಗ ಸಿಕ್ಬಿಟ್ರೆ ಹೊಕ್ಕೋಗ್ಬಿಡ್ತದೆ. ಒಂಥರ ಗುಹೆ, ಅದೊಂದು ಮಣ್ಣು ನಾಯಿ ಮತ್ತೆ ಅಲ್ಲೇ ಜಾಗ ಮಾಡ್ತದೆ, ಮತ್ತೆ ಎಕ್ಸ್ಟ್ರಾ ಜಾಗ ಮಾಡ್ತದೆ, ಮಣ್ಣೆಲ್ಲ ಇದು ಮಾಡಿಕೊಂಡು ಆ ಕಡೆ ಈ ಕಡೆ ಅಂತ ಮಾಡಿ. ಸದ್ಯಕ್ಕೆ ಮೇಲ್ಗಡೆ ಹತ್ತೋದು ಹೇಗೆ ಗುರು? ಹ್ಞೂ ಸೊ ಇಲ್ಲಿ ಯಾರೋ ಇಳಿದೆಲ್ಲ ಹತ್ತೆಲ್ಲ ಹತ್ತಿದ್ದಾರೆ, ಒಂದು ಕಲ್ಲೆಲ್ಲ ಹಾಕಿದ್ದಾರೆ. ಆಗತ್ತೆ, ಆರಾಮಾಗಿ ಹತ್ಲಿಕ್ಕಾಗತ್ತೆ, ತೊಂದರೆ ಇಲ್ಲ. ಒಂದು ಮಿನಿಟ, ನಾನು ಮೇಲ್ಗಡೆ ಹತ್ಕೋತೀನಿ. ಒಬ್ಬ ಹ್ಞೂ ಭಯ ಪಡ್ಕೋಬೇಡಿ, ಇರಿ ಒಂದು ನಿಮಿಷ, ನಿಮ್ಗೊಂದು ಮನೆ ಮಾಡುವ, R C C building. Okay, ಇವಾಗ ಆರಾಮಾಗಿರ್ಬೋದು. ನಾನು ಇನ್ನು ಎರಡು ದಿನ ಬಿಟ್ಟು ಬಂದು ನಿಮ್ಗೆ ಮಾತಾಡಿಸ್ತೇನೆ ಮತ್ತೆ. ನೀವು ಇಲ್ಲೇ ಇದ್ದರೆ ಮಾತಾಡಿಸ್ತೇನೆ, ನೀವು ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಆದರೆ ಚೆನ್ನಾಗಿರಿ. ಒಂದು ನಿಮಿಷ ಇಲ್ಲೇ ತಿಂತಾ ಇರಿ, ಭಯ ಪಟ್ಕೋಬೇಡಿ, ಇರಿ, ನಿಮ್ಮ ಮನೆನೇ ಇದು, ಚೆನ್ನಾಗಿರಿ. ಜಾಗ ಕೂಡ ನಿಮ್ಮ ಹೆಸರಿಗೆ, ಜಾಗ ಕೂಡ ನಿಮ್ಮ ಹೆಸರಿಗೆ ಬರೀತಾ ಇದ್ದೀನಿ. ಇವಾಗ ಡಾಕ್ಯುಮೆಂಟ್ಸ್ ಕೂಡ ರಿಜಿಸ್ಟ್ರೇಷನ್ ಮಾಡುವ. ಹಾಂ, thank you. ಸದ್ಯ ಯಾಕೋ ಬಿಟ್ಟೋಗ್ಲಿಕ್ಕೆ ಮನಸ್ಸೇ ಒಪ್ತಾ ಇಲ್ಲ. ಯಾವ ರೀತಿ ಬಿಟ್ಟೋಗುದು ಅಂತಾನೆ ಗೊತ್ತಾಗ್ತಾ ಇಲ್ಲ ಪಾಪ. ನಿಜವಾಗ್ಲೂ ಅವುಗಳು ಮತ್ತೆ ಹೇಗೆ ಇರ್ತಾವೋ ಅಂತಾನೆ ಭಯ. ಯಾಕೋ ಮತ್ತು ಏನಾದರೂ ಮಾಡುವ. ಸೊ ಮುಂದೆ ಎಲ್ಲಾದ್ರೂ ಒಂದು ಚೀಲ ಗೀಲ ಸಿಗ್ತದೆ ನೋಡುವ. ಸಿಕ್ಕಿದ್ರೆ ತಂದು ಹಾಕಿ ಬೇಕು ಅನಿಸ್ತಿದೆ. ಅಂದರೆ ಗಾಳಿ ಮಳೆ ಎಲ್ಲ ಬಂದರೆ ತುಂಬ ಕಷ್ಟ ಆಗುತ್ತೆ ಪಾಪ. ಒಂದು ನಿಮಿಷ, ಹಾಂ ಮಾತಾಡ್ತೀನಿ, ಮತ್ತೆ ಮಾತಾಡ್ತೀನಿ. ಇಲ್ಲೊಂದು ಚೀಲ ಬಿದ್ದಿದೆ ಅನಿಸ್ತದೆ, ಇದನ್ನು ತಗೊಂಡೋಗಿ ಮೇಲ್ಗಡೆ ಮುಚ್ಚಿದ್ರೆ ಸ್ವಲ್ಪ ಆದರೂ ಮಳೆ ಕವರ್ ಆಗುತ್ತೆ. ಅಂದರೆ ಮಳೆ ಬೀಳೋದು ಸ್ವಲ್ಪ ಆದರೂ ಕವರ್ ಆಗುತ್ತೆ ಅಂತ. ಹ್ಮ್ ಅಲ್ಟ್ರಾಟೆಕ್ ಸಿಮೆಂಟ್ ಖೇ ಅಂತೂ ಒಂದು ಚೀಲ ಸಿಕ್ತು. ಇದನ್ನು ತಗೊಂಡು ಕವರ್ ಮಾಡಿದ್ರೆ ಸ್ವಲ್ಪ ಆದರೂ ನನ್ಗೊಂದು ಮನ್ ಮನ್ಸಿಗೆ ನೆಮ್ಮದಿ ಇರತ್ತೆ. ಒಂದು ಸ್ವಲ್ಪ ಆದರೂ ಹಿಂಗೆ ಚೆನ್ನಾಗಿರ್ಬೇಕಲ್ಲ. ಸುಮ್ಮನೆ ಏನಾದರೂ ಮಾಡ್ಕೊಂಡು ಬರ್ತೀವಿ ಬಿಟ್ಟೋಗ್ತೀವಿ ಅಂದರೆ ಒಂಥರ ಬೇಜಾರು ಅಷ್ಟೆ.
ನೋಡ್ಕೊಂಡು ಕೂತ್ಕೊಳ್ಬೇಕು.
ನೋಡಿ ನಿಮಗೋಸ್ಕರ ಏನು ತಂದಿದ್ದೀನಿ ನೋಡಿ. ಇಬ್ರು ಖುಷಿಯಾಗಿರ್ಬೇಕು, ಜಗಳ ಗಿಗಳ ಆಡ್ಲಿಕ್ಕಿಲ್ಲ, ಒಬ್ರು ಬಿಟ್ಟು ಒಬ್ರು ಎಲ್ಲೂ ಹೋಗ್ಲಿಕ್ಕಿಲ್ಲ. ಇಬ್ರು ಸಖತ್ತಾಗಿ ಖುಷಿಯಾಗಿರ್ಬೇಕು. ನಾನು ಇನ್ನೊಂದು ಟೂ ಡೇಸ್ ಎರಡು ದಿನ ಬಿಟ್ಟು ಬರ್ತೇನೆ ನಿಮ್ಮನ್ನು ನೋಡ್ಲಿಕ್ಕೆ ಮತ್ತೆ.
ಓಕೆ, ಹುಷಾರು. ಹಾಂ, ಎಲ್ಲ ಹೋಗ್ಬೇಡಿ. ಹಾಂ, ಯಾರಾದ್ರೂ ಬಂದು ಕರ್ಕೊಂಡೋದ್ರೆ ಹೋಗಿ. ಕೈಯೆಲ್ಲ ಫುಲ್ ಕೊಳೆ ಆಗಿದೆ. ಸದ್ಯಕ್ಕೆ ಎಷ್ಟು ಸಾಕು ಅನ್ಕೋತೀನಿ. ಬಟ್ ಏನೋ ಒಂಥರ ಮನಸ್ಸಿಗೆ ಖುಷಿ ಆಯಿತು.
Okay, bye. Tata. Tata.
ನಿಜವಾಗ್ಲೂ ಮನಸ್ಸಿಗೆ ಇವಾಗ ಖುಷಿ ಆಯಿತು. ಇವಾಗ ನಿಜವಾಗ್ಲೂ ಖುಷಿ ಆಗ್ತಿದೆ.
Ready.
ಇವಾಗ ನಮ್ಮ ಪ್ರಯಾಣ ಮತ್ತೆ ಹೈಗುಂದ. ಹ್ಮ್ ಹೈಗುಂದ ಹೋಗೋಣ ಈಗ. ಏನೋ ಒಂಥರ ಈ ಥರ ಮಾಡಿದ್ರೆ ಒಂಥರ ನಿಜವಾಗ್ಲೂ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತೆ, ನೆಮ್ಮದಿ ಇರುತ್ತೆ ಲೈಫಲ್ಲಿ. ನಾವ್ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ನಮಗೂ ಇನ್ನೊಬ್ರು ಯಾರಾದ್ರೂ ಸಹಾಯ ಮಾಡ್ತಾರೆ, ಅಂದ್ರೆ ದೇವ್ರು ಯಾವ್ದಾದ್ರು ರೂಪದಲ್ಲಿ ಕಳಿಸ್ತಾರೆ ಅನ್ನೋದು ಒಂಥರ ಫೀಲ್ ಇದೆ, ಖುಷಿ ಆಗತ್ತೆ. ಎಲ್ರಿಗೂ thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಸ್ ಇನ್ನೂ ಕೂಡ ಎಲ್ಲರೂ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಹೀಗೆ. Thank you, thank you all, thank you so much. Next video ಸಿಗ್ತೀನಿ ನಿಮ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೈಗುಂದ ತೋರಿಸ್ತೇನೆ, ಹೈಗುಂದ ದ್ವೀಪನ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thank you all. ಎಲ್ಲರೂ ಚೆನ್ನಾಗಿರಿ.